ಯುನೈಟೆಡ್ ಆಸ್ಪತ್ರೆಯ ಹದಿಮೂರನೆಯ ವಾರ್ಷಿಕೋತ್ಸವದ ಸಂಭ್ರಮದ ಅಂಗವಾಗಿ ಉಚಿತ ಮೆಗಾ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಿದ್ದಾರೆ. ಪ್ರಥಮವಾಗಿ ಯುನೈಟೆಡ್ ಆಸ್ಪತ್ರೆಗೆ ಈ ಹದಿಮೂರು ವರ್ಷಗಳ ಪಯಣದ ಪಯಣದ ಯಶಸ್ವಿ ಸಂಭ್ರಮಿಸುತ್ತಾ ಇರುವ ಅವರಿಗೆ, ವಿಕ್ರಮ್ ಆ, ಮತ್ತು ಅವರ ಎಂಟೈರ್ ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಾನು ಇದೇ ಲೋಕಲ್ ಇದ್ದೀನಿ. ಒಂದೆರಡು ದಶಕಗಳ ಹಿಂದೆ ಆಸ್ಪತ್ರೆಯ ಒಂದು ಕೊರತೆ ಯಾವ ರೀತಿ ಇತ್ತು ಅಂತ ನಾವು ನೋಡಿದೀವಿ. ಯೂಶಲಿ ಇಲ್ಲಿ ಹೆಚ್ಚಿಗೆ ನಮ್ಮ ಊರ್ ಕಡೆ ಎಲ್ಲ ನಾವು ಏನೇ ಹೆಲ್ತ್ ಇಶ್ಯೂ ಬಂದ್ರೆ ಮಹಾರಾಷ್ಟ್ರ ಕಡೆ ಹೋಗ್ತಿದ್ವಿ, ಉಮರ್ಗಾ, ಸೋಲಾಪುರ್. ಅದು ಈಗ ನಾನು ಇತ್ತೀಚೆಗಿನ ಬೆಳವಣಿಗೆಯಲ್ಲಿ ಕಳೆದ ಕೆಲವು ವರ್ಷಗಳಿಂದ ನೋಡ್ತಾ ಇರೋದೇನಂತಂದ್ರೆ, ಇಲ್ಲಿ ಸ್ಥಳೀಯ ಆಸ್ಪತ್ರೆಗಳ ಮೇಲೆ, ಸ್ಥಳೀಯ ಡಾಕ್ಟರ್ಗಳ ಮೇಲೆ ಜನರೀಗ ನಂಬಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. It is a great big positive development, and I am happy to tell that United Hospital is in the forefront in providing such quality healthcare service in this area. ಮತ್ತೆ ಈ ಒಂದು ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ಹೇಳಲಿಕ್ಕೆ ಇಷ್ಟಪಡೋದೇನಂತಂದ್ರೆ, the subject is health checkup. ನಾವು usually we say, whether it is for crime or whether it is for health, prevention is better than cure. ಅವುಗಳನ್ನ ತಡೆ ಮಾಡುವುದೇ ಒಂದು ದೊಡ್ಡ ನಮ್ಮ ಸಾಧನೆ. ಅವುಗಳನ್ನ ತಡೆಬೇಕಾದ್ರೆ ಎರಡು, ಒಂದು ಹೈಜೀನ್ ಲಿಂದ, ಶಿಸ್ತಿನಿಂದ ನಮ್ಮ ಬಾಳನ್ನ ಮಾಡಬೇಕು. ಫಿಸಿಕಲ್ ಫಿಟ್ನೆಸ್ ಬಗ್ಗೆ, ಹೆಲ್ತ್ ಬಗ್ಗೆ ಒತ್ತು ಕೊಡಬೇಕು. And one more important is having regular health. ಈ ಹೆಲ್ತ್ ಚೆಕಪ್ ಅಲ್ಲಿ ಕೆಲವು ಆರಂಭದ ಹಂತಗಳಲ್ಲಿ ಆರಂಭದ ಹಂತಗಳಲ್ಲಿ ಏನಾದ್ರೂ ನಮ್ಮ ಹೆಲ್ತ್ ಅಲ್ಲಿ ಏರುಪೇರುಗಳಿದ್ರೆ ಅದನ್ನ ಇನಿಷಿಯಲ್ ಡೇಸ್ ಅಲ್ಲಿ ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಇತ್ತೀಚೆಗೆ ತಾವೆಲ್ಲ ಕೇಳ್ತಾ ಇರ್ಬೋದು, ಒಂದು ಹೊಸದಾಗಿ ಇರುವಂತಹ ಒಂದು diagnosis G B S syndrome ಅಂತ, ಗಿಲ್ಲೆನ್ ಬಾರೆ ಸಿಂಡ್ರೋಮ್. ಇದಕ್ಕೆ ಸುಮಾರು ಜನ ಪ್ರತಿಷ್ಠಿತ ಅಧಿಕಾರಿಗಳು, ಎಲ್ಲಾ ರೀತಿಯ ಜನರು ಈ ಜಿ ಬಿ ಸಿಂಡ್ರೋಮ್ಗೆ ಬಲಿಯಾಗ್ತಾರೆ. ಅಲ್ಲಿ ನಾವು ಡಾಕ್ಟರ್ ಜೊತೆ ಮಾತಾಡಿದಾಗ ಹೇಳ್ತಾ ಇರೋದು, ಇನಿಷಿಯಲ್ ಡೇಸ್ ಅಲ್ಲಿ ಡಯಾಗ್ನೋಸಿಸ್ ಆಗಿದ್ರೆ ಸ್ಪೀಡಿ ರಿಕವರಿ ಆಗ್ತದೆ ಅಂತ.
ಸೊ ಇದಕ್ಕೆ ಕಾರಣ ನಾವು ಕೇಳ್ತಾ ಹೋದ್ರೆ ಒಂದು ಫುಡ್ ಲಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ರಾ ಮೀಟ್ ಅಥವಾ ಹಾಫ್ ಕುಕ್ ವಾಟರ್. ನಾನು ಅದಕ್ಕೆ ಹೇಳಿದ್ದೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಫಿಟ್ನೆಸ್ ರಿಜಿಮ್ ಅಂಡ್ ಎರಡನೇದು ಹೈಜೀನ್, ಕುಡಿಯೋ ನೀರು ಅಂಡ್ ಕ್ಲೀನ್ಲಿನೆಸ್. ನಮ್ಮ ಮನೆ ಅಷ್ಟೇ ಸುತ್ತ ಇಟ್ಕೊಳ್ಳೋದಲ್ಲ, ನಮ್ಮ ಮನೆ ಸುತ್ತಮುತ್ತನೂ ಕ್ಲೀನ್ ಇಟ್ಕೋಬೇಕು. ಆ ಮನೆ ಎದುರುಗಡೆ ಡ್ರೈನೇಜ್ ಇರುತ್ತೆ, ಅದನ್ನ ನಾವು ಕ್ಲೀನ್ ಮಾಡ್ಕೊಳ್ಳಲ್ಲ, ಅಥವಾ ಅಕ್ಕಪಕ್ಕ ಈ ಮಾಸ್ಕಿಟೋಸ್ ಬ್ರೀಡ್ ಮಾಡ್ಲಿಕ್ಕೆ ಅಲ್ಲೊಂದು ವಾತಾವರಣ ಇಟ್ಟು. ಸೊ ನಮ್ಮ ಕುಟುಂಬ ಒಂದು ಮನೆಯ ಸ್ವಚ್ಛತೆ ಜೊತೆಗೆ ನಮ್ಮ ಪ್ರದೇಶದ ಸ್ವಚ್ಛತೆಯೂ ಕೂಡ ಅಷ್ಟೇ ಪ್ರಮುಖವಾಗಿದೆ. ನಾವು ಒಂದು ಆರೋಗ್ಯ, ನಾವು ಆರೋಗ್ಯ ಇದ್ರೆ ನಮ್ಮ ಸಮಾಜನೂ ಕೂಡ ಆರೋಗ್ಯವಾಗಿರುತ್ತೆ ಮತ್ತು ಸದೃಢವಾಗಿರುತ್ತೆ. So complete master health checkup for the so ಇದನ್ನು ಸದುಪಯೋಗ ಪಡ್ಕೊಳ್ಳಿ. ಅಂಡ್ ಎಲ್ಲರೂ please take care of our health for your own happiness and the happiness of your family members.
ಎಲ್ಲರಿಗೂ ನಮಸ್ಕಾರ. ಈ ದಿನ United hospitals ಅವರು ಹದಿಮೂರನೇ ವಾರ್ಷಿಕೋತ್ಸವ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಅವರೇನೋ ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ, ಅದು ಮುಂದುವರಿಸಬೇಕು ಅಂತ ನಾನು ಮನವಿ ಮಾಡುತ್ತೇನೆ. ಯಾವ ಸತತವಾಗಿ ಯುನೈಟೆಡ್ ಹಾಸ್ಪಿಟಲ್ ಎಸ್ಟಾಬ್ಲಿಷ್ ಆದಾಗಿಂದಲೂ ನಾವು ಪೊಲೀಸ್ ಅವ್ರ ಜೊತೆ ಒಳ್ಳೆ ಒಳ್ಳೆ ರಿಲೇಶನ್ಶಿಪ್ ಇಂದ ಮುಂದೆ ಬರ್ತಾ ಮುಂದೆ ಬರ್ತಾ. ಸೊ ಅವರು ಪ್ರತಿ ವರ್ಷ ಒಂದಾದ್ರೂ ಒಂದು ಸ್ಪೆಷಲೈಸೇಷನ್ ಆಡ್ ಮಾಡ್ತಾ ಬರ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲ ಸ್ಪೆಷಲೈಸ್ಡ್ ಸರ್ವಿಸಸ್ ಎಲ್ಲ ಇಲ್ಲಿ ಯುನೈಟೆಡ್ ಹಾಸ್ಪಿಟಲ್ ಸಿಗ್ತಾ ಇದೆ. ಮತ್ತು ನಮ್ದು ಪೊಲೀಸ್, ವಿಶೇಷವಾಗಿ ಪೊಲೀಸ್ ಅವರಿಗೆ ಆರೋಗ್ಯ ಭಾಗ್ಯ ಯೋಜನೆ ಅಡಿಯಲ್ಲಿ United hospital one of hospital ಆಗಿ ಆಯ್ಕೆ ಆಗಿದೆ. ನಾವು ಎಲ್ಲ ಸಿಬ್ಬಂದಿ ವರ್ಗದವರು ಅವ್ರಿಗೇನೇ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಸರ್ವಿಸಸ್ ಬೇಕಂದ್ರೆ ಯುನೈಟೆಡ್ ಹಾಸ್ಪಿಟಲ್ ಬಂದು ಒಳ್ಳೆಯ ರೀತಿಯಿಂದ ಅವರು ಮೆಡಿಕಲ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಅದರ ಜೊತೆ ನಾವು ಆನ್ಯುವಲ್ ಏನು ಮೆಡಿಕಲ್ ಚೆಕಪ್ ನಮ್ಮ entire Kalaburagi district police force ಏನಿದೆಯೋ ಎಂಟೈರ್ ನಾವು ಕಳೆದ ಎರಡು ವರ್ಷದಿಂದ ಯುನೈಟೆಡ್ ಹಾಸ್ಪಿಟಲ್ ಅಲ್ಲಿ ಆನ್ಯುವಲ್ ಮೆಡಿಕಲ್ ಹೆಲ್ತ್ ಚೆಕ್ ಮಾಡಿಸ್ತಾ ಇದ್ದೀವಿ. ಅದನ್ನು ಅವರು ಅತ್ಯುತ್ತಮವಾಗಿ ವಿತಿನ್ ಟೈಮ್ ಲಿಮಿಟ್ ಅಲ್ಲಿ ನಮ್ಗೆ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೂ ನಾನು ಪೊಲೀಸ್ ವತಿಯಿಂದ ಅವ್ರಿಗೆ ತುಂಬಾ ಹೃದಯ ಧನ್ಯವಾದಗಳು ಹೇಳುತ್ತೇನೆ. ನಾವು ನಮ್ಮ ಎಲ್ಲ ಕಲಬುರಗಿ ಜಿಲ್ಲೆ ಪೊಲೀಸ್ ಅವರಿಗೆ ಆ, ನಿನ್ನ ಎಲ್ಲಾ ಸ್ಟೇಷನ್ಸ್ ಅವ್ರಿಗೂ ನೀವು ಮಾಹಿತಿ ತಿಳಿಸಿದೆ. ಅವರು ಈ ಈ ಒಳ್ಳೆಯ ಕ್ಯಾಂಪ್ ಅನ್ನು ಅವರು ಉಪಯೋಗಿಸ್ಕೋಬೇಕು ಅಂತ ನಾನೆಲ್ಲ ತಿಳಿಸಿದ್ದೇನೆ.
ಆಸ್ಪತ್ರೆಯ ಹದಿಮೂರನೇ ವಾರ್ಷಿಕೋತ್ಸವ ಸಮಾರಂಭ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸತಕ್ಕಂತಹ ಅತಿಥಿಗಳು ಸನ್ಮಾನ್ಯ madam Fauzia Tarannum madam, deputy commissioner Kalaburagi, Shri Sharanappa Saheb, commissioner Kalburgi city, Shri Addur Srinivasulu Saheb, ಇನ್ನೊಬ್ಬ ಹಿರಿಯ I P S ಅಧಿಕಾರಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಕಲಬುರಗಿ ಜಿಲ್ಲಾ. ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಮನವಿ ಅನ್ನು ಸ್ವೀಕಾರ ಮಾಡಿ ತಮ್ಮ ಅಮೂಲ್ಯವಾದ ಸಮಯ ತೆಗೆದು ಈ ಒಂದು ಮೆಗಾ ಹೆಲ್ತ್ ಕ್ಯಾಂಪ್, ಈ ಹದಿಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಮೆಗಾ ಹೆಲ್ತ್ ಕ್ಯಾಂಪ್ಗೆ ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಈ ಗಣ್ಯರು ತಮ್ಮ ಅಮೂಲ್ಯವಾದ ಸಮಯ ತೆಗೆದು ಬಂದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಸಂದರ್ಭ. ಎರಡು ಮಾತು ಆಸ್ಪತ್ರೆ ಬಗ್ಗೆ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಹೆಚ್ಚು ಸಮಯ ತಗೊಂಡಿಲ್ಲ. ಈ ಸಾವಿರದ ಹನ್ನೆರಡರಂದು ಹತ್ತೊಂಬತ್ತು ಈ ಒಂದು ಸಣ್ಣ ಒಂದು ಇಪ್ಪತ್ನಾಲ್ಕು ಹಾಸಿಗೆಯಿಂದ ಪ್ರಾರಂಭಗೊಂಡ ಯುನೈಟೆಡ್ ಆಸ್ಪತ್ರೆ ಆಗಿನ ಈ ರಾಷ್ಟ್ರದ ಶ್ರಮ ಮಂತ್ರಿ ಆಗಿರ್ತಕ್ಕಂಥವ್ರು ಮತ್ತು ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ ನಾಯಕರು ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಅವರ ಕರಕಮಲದಿಂದ ಇದು ಉದ್ಘಾಟನೆಗೊಂಡಿತ್ತು. ಅದೇ ಸಂದರ್ಭದಲ್ಲಿ ಅವರು ಒಂದು ಮಾತು ಹೇಳಿದ್ರು. ಈ ಎಲ್ಲ ವೈದ್ಯರು ಈ ಭಾಗದ ಎಲ್ಲ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಈ ಒಂದು ಒಳ್ಳೆ ಸಂಸ್ಥೆ ಗಳಿಸ್ಲಿಕ್ಕೆ ನೀವು ಈ ಒಂದು ನಂಬಿಕೆ ಗಳಿಸ್ಲಿಕ್ಕೆ ಏನು ನೀವು ಒಂದು ಕೆಲಸವನ್ನ ಮಾಡಬೇಕು, ಅದು ನೀವು ಮಾಡಿ. ನಾವು ಎಲ್ಲ ದೃಷ್ಟಿಯಿಂದ ನಮ್ಮ ಬೆಂಬಲ ನಿಮಗೆ ಕೊಡ್ತೇವೆ. ಈ ಭಾಗದಿಂದ ಪೇಷಂಟ್ ಹೈದರಾಬಾದ್ಗೆ, ಸೋಲಾಪುರ್ಗೆ ಇದು ನೀವು ತಡೆಯಲಿಕ್ಕೆ ಏನು ನೀವು ಶ್ರಮ ಪಡ್ಬೇಕು, ಏನು ನೀವು ಸೌಲಭ್ಯ ಸೌಕರ್ಯ ಒದಗಿಸಿಕೊಡ್ಬೇಕು, ನೀವು ಒಂದು ಪ್ರಯತ್ನವನ್ನ ಮಾಡಿ ಅಂತ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭ.